ಹಾಯ್ ಎಲ್ಲ ನಮಸ್ಕಾರ, welcome back to Siri vlogs Kannada. ಇವತ್ತಿನ ರೆಸಿಪಿ ಒಳಗೆ ನಾನು Instant ಆಗಿ ಮಾಡುವಂಥ ಎರಡು ಥರದ ಸ್ವೀಟ್ಸ್ ರೆಸಿಪಿನ ನಿಮ್ಮ ಹತ್ರ ಶೇರ್ ಮಾಡ್ತೇನೆ ರೀ. ಮಾಡೋದು ಕೂಡ ಭಾಳ ಈಸಿ ಅಂತಲೇ ಹೇಳ್ಬೋದು. ಅಷ್ಟೇ ಕೂಡ ನೋಡೋಕ್ಕೂ ಕೂಡ ಭಾಳ ಚಂದ ಇರ್ತೈತಿ ಮತ್ತು ಟೇಸ್ಟ್ ಕೂಡ ಅಲ್ಟಿಮೇಟ್ ಆಗಿರ್ತೈತಿ ರೀ. ಒಂದ್ಸಲ ನೀವು ಕೂಡ ಟ್ರೈ ಮಾಡಿರಿ ಅಂತ ಹೇಳ್ತೀನಿ. ಬರ್ರಿ ಹಂಗಂದ್ರೆ ರೆಸಿಪಿನ ಸ್ಟಾರ್ಟ್ ಮಾಡೋಣ. ಇದಕ್ಕೆ ಪರ್ವಲ್ ಅಂತ ಹೇಳ್ತಾರೆ ಅಥವಾ ಸೋರೆಕಾಯಿ ಅಂತಲೇ ಕರೀತಾರೆ. ಇದನ್ನ ಎಲ್ಲ ನಾನು ಸಿಪ್ಪೆಲ್ಲ ತೆಗೆದು ಬೀಜ ತೆಗೆದು ಈ ಥರ ನಾನು ವಾಶ್ ಮಾಡೋಕೆ ಇಟ್ಟೇನಿ ರೀ ಒಂದು ಸಾರಿ. ಅದಾದಮೇಲೆ ಇಲ್ಲೇ ಬಿಸಿ ನೀರೊಳಗೆ ಒಂದು ಸ್ವಲ್ಪ ಕಲರ್ ಹಾಕೀನಿ, ಆಪ್ಷನಲ್ ರೀ. ಒಂದು ನಿಮಿಷ ಕುದಿಸಿ ತಣ್ಣೀರೊಳಗೆ ತೆಗೆದುಬಿಟ್ಟ ಆಯ್ತು ನೋಡಿರಿ. ಈ ಕಡೆ ನಾನು ಶುಗರ್ ಸಿರಪ್ ಮಾಡ್ಕೊತಾ ಇದ್ದೀನಿ. ಒಂದು ಹಾಫ್ ಕಪ್ಪಷ್ಟು ಶುಗರು, ಒಂದು ಕಪ್ಪಷ್ಟು ನೀರು, ಒಂದು ಏಲಕ್ಕಿ ಹಾಕ್ಕೊಂಡು ಕುದಿಸ್ಕೊತೇನೆ ರೀ. ಚೆನ್ನಾಗಿ ಒಂದು ಮೂರಿಂದ ಐದು ನಿಮಿಷ ಕುದ್ಮೇಲೆ ಇದನ್ನು ತಗೊಂಡ್ಬಿಡತ್ತೇನೆ ರೀ. ಮೇನಾಗಿ ನಾನಿಲ್ಲೇ coconut ಪೌಡರ್ನ ಯೂಸ್ ಮಾಡ್ಕೊತಾ ಇದ್ದೇನೆ ರೀ ಫಿಲ್ಲಿಂಗ್ ಸಲುವಾಗಿ. ಒಂದು ಫೋರ್ತ್ ಕಪ್ಪಷ್ಟು ಶುಗರು, ಒಂದು ಹತ್ತು ಪೀಸ್ ಅಷ್ಟು ನಾನು ಗೋಡಂಬಿ ಹಾಕ್ಕೊತಾ ಇದ್ದೀನಿ. ಒಂದು ಹಾಫ್ ಕಪ್ಪಷ್ಟು ಮಿಲ್ಕ್ ಪೌಡರ್, ಒಂದು ಎರಡು ಏಲಕ್ಕಿ ಹಾಕ್ಕೊಂಡು ಸ್ವಲ್ಪ ಮೂರಿಂದ ನಾಲ್ಕು ಟೇಬಲ್ ಸ್ಪೂನ್ ಮಿಲ್ಕಲ್ಲಿ ಇದನ್ನ ಚಲೋ ಕಲಿಸ್ಬೇಕು ರೀ. ಸ್ವಲ್ಪ ಗಟ್ಟಿ ಆದ್ರೆ ಚಲೋ ಆಗುತ್ತೆ ರೀ. ಸ್ವಲ್ಪ ಲಿಕ್ವಿಡ್ ಆಯ್ತು ಇದು. ಇದು ಏನಿಲ್ಲ ರೀ, ಇದನ್ನು ಫ್ರಿಜ್ ಒಳಗೆ ಇಟ್ಟರೆ ಬಿಟ್ಟರೆ ಸೆಟ್ ಆಗುತ್ತೆ. ಇದ್ರ ಮೇಲೆ ನಾನು ಗಾರ್ನಿಷ್ ಸಲುವಾಗಿ ಸ್ವಲ್ಪ coconut ಪೌಡರ್, ಡ್ರೈ ಫ್ರೂಟ್ಸ್ನ ಆ್ಯಡ್ ಮಾಡಿದ್ರೆ ಮುಗೀತು ನೋಡಿರಿ. ಈ ಸೆಕೆಂಡ್ ಸ್ವೀಟ್ ಕೂಡ ಮಾಡೋದು ಭಾಳ ಈಸಿ ರೀ. ಇದಕ್ಕೂ ಕೂಡ ಭಾಳ ಸಿಂಪಲ್ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡ್ಕೊಂಡು ಮಾಡ್ಕೊಂಡಿರೋದ್ರಿ. ನೋಡೋಣ ಬರ್ರಿ. ಇದಕ್ಕೂ ಕೂಡ ಒಂದು ಕಪ್ಪಷ್ಟು ಡ್ರೈ coconut ಪೌಡರ್ನ ಹಾಕ್ಕೊತಾ ಇದ್ದೀನಿ. ಒಂದು ಹಾಫ್ ಕಪ್ಪಷ್ಟು ಮಿಲ್ಕ್ ಪೌಡರ್, ಒಂದು ನಾಲ್ಕು ಟೇಬಲ್ ಸ್ಪೂನಷ್ಟು ಶುಗರ್, ಒಂದೆರಡು ಏಲಕ್ಕಿನ ಸಿಪ್ಪೆ ತೆಗೆದು ಹಾಕ್ಕೊತಾ ಇದ್ದೇನೆ ರೀ. ಇದನ್ನ ಪೌಡರ್ ಮಾಡ್ಕೊಂಡು ಬೌಲ್ಗೆ ತೆಗೆದುಬಿಡ್ತೀನಿ. ಇವಾಗ ಎರಡರಿಂದ ಮೂರು ಟೇಬಲ್ ಸ್ಪೂನ್ ಹಾಲು ಹಾಕಿ ಚಲೋ ಕಲಸ್ಕೊತೇನೆ ರೀ. ಗಟ್ಟಿಯಾಗೆ ಇರಲಿ. ಈಗ ಎರಡು ಥರ ನಾನು ಗಟ್ಟಿಯಾಗಿ ಹಿಟ್ಟನ್ನು ಕಲಿಸ್ಕೋಬೇಕಾಗತ್ತೆ. ಒಂದಕ್ಕೆ ಡ್ರೈ ಫ್ರೂಟ್ಸ್ನ ಆ್ಯಡ್ ಮಾಡಿ ಕಲಿಸ್ಕೊತೇನೆ ರೀ. ಇನ್ನೊಂದಕ್ಕೆ ಸ್ವಲ್ಪ ಕಲರ್ ಆ್ಯಡ್ ಮಾಡಿ ಕಲಿಸ್ಕೊತಾ ಇದ್ದೀನಿ. ಇದು ಆಪ್ಷನಲ್ ರೀ, ಕಲರ್ ಎಲ್ಲ ಹಾಕೋದು ಆಪ್ಷನಲ್ ರೀ. ಈ ಥರ ಎಲ್ಲ ಫ್ಲ್ಯಾಟ್ ಮಾಡಿ ನಾನು ಸ್ಕ್ವೇರ್ ಶೇಪ್ ಕೊಟ್ಟು ಇದಕ್ಕೆ ನಾನು ರೌಂಡಲ್ಲಿ ಮಿಡಲ್ ಡ್ರೈ ಫ್ರೂಟ್ಸ್ ಮಿಕ್ಸ್ಚರ್ನ ಇಟ್ಟು ನಾನು ಈ ಥರ ಶೇಪ್ ಕೊಡ್ತಾ ಇದ್ದೀನಿ, ಟ್ರಯಾಂಗಲ್ ಶೇಪ್ ಕೊಡ್ತಾ ಇದ್ದೀನಿ. ನೀವು ಯಾವ ಥರನಾದರೂ ಕೊಡ್ಬೋದು. ಜಸ್ಟ್ ನಾ ಇದು ನೋಡಿರಿ, ಒಂದು ಮೂವತ್ತು ನಿಮಿಷ ಫ್ರಿಜ್ಜಲ್ಲಿ ಇಟ್ಟರೆ ಸೆಟ್ ಆಗಿಬಿಡ್ತೈತಿ. ಈ ಥರ ಕಟ್ ಮಾಡಿ ಸರ್ವ್ ಮಾಡಿದ್ರೆ ಮುಗೀತು ನೋಡಿರಿ. ನಿಮ್ಗೇನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ.